ನವಲಗುಂದ: ಆಡಳಿತ ಚುರುಕುಗೊಳಿಸುವ ಉದ್ದೇಶದಿಂದ ಪ್ರತಿ ತಾಲೂಕಿನಲ್ಲಿ ಜನಸ್ಪಂದನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ನಿಮ್ಮ ನಿಮ್ಮ ಸಮಸ್ಯೆಗಳಿಗೆ ನಿಮ್ಮ ಬಳಿಯೇ ಬಂದು ಅಹವಾಲು ಸ್ವೀಕರಿಸಿ ಪರಿಹಾರ ಕೊಡುವ ಕಾರ್ಯಕ್ರಮ ಇದಾಗಿದೆ ಎಂದು ಜಿಲ್ಲಾಧಿಕಾರಿ ದಿವ್ಯ ಪ್ರಭು ಹೇಳಿದರು. ಅವರು ಪಟ್ಟಣದ ಶಿಕ್ಷಕರ ಕಲ್ಯಾಣ ಕೇಂದ್ರದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮಕ್ಕೆ ಆಗಮಿಸಿ ಸಸಿಗೆ ನೀರುಣಿಸಿ ಮಾತನಾಡಿ, ಪ್ರತಿಯೊಬ್ಬ ಜನರು ಸರ್ಕಾರಿ ಕೆಲಸಗಳನ್ನು ಸರಳವಾಗಿ ಮಾಡಿಕೊಡುವ ಉದ್ದೇಶ ಈ ಜನಸ್ಪಂದನ ಹೊಂದಿದೆ ಎಂದರು. ಬಳಿಕ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಅಹವಾಲು ಸ್ವೀಕಾರ ಕಾರ್ಯಕ್ರಮ ನಡೆದಿದ್ದು, ಸಾರ್ವಜನಿಕರು ತಾಲೂಕಿನ ವಿವಿಧ ಇಲಾಖೆಗಳ ಸಮಸ್ಯೆಗಳನ್ನು ವಿವರಿಸಿದರು. ಸಭೆಯಲ್ಲಿ ಶಾಸಕ ಎನ್ಎಚ್ ಕೋನರಡ್ಡಿ, ಜಿಪಂ ಸಿಇಒ ಸ್ವರೂಪ ಟಿಕೆ, ಪೊಲೀಸ್ ವರಿಷ್ಠಾಧಿಕಾರಿ ಗೋಪಾಲ್ ಬ್ಯಾಕೋಡ್, ತಹಸೀಲ್ದಾರ ಸುಧೀರ ಸಾಹುಕಾರ ಸೇರಿದಂತೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿ ವರ್ಗ ಹಾಜರಿದ್ದರು. JSK Kannada news, Navalgund.
ಸರ್ವೆನಲ್ಲಿ ಬೆಳೆ ಅಂತ ನಮಗೆ ತೋರಿಸದೆ ಕಾರಣ ಅವರಿಗೆ ಬೆಳೆ ಪರಿಹಾರ ಬಂದಿರಲಿಲ್ಲ. ಸೊ ಅದಕ್ಕೆ ಕೂಡ ನಮ್ಮ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ತುರ್ತಾಗಿ ಒಂದು ನಿರ್ದೇಶನ ನೀಡಿ ಇದನ್ನು ಒಂದು ವಿಶೇಷ ಪ್ರಕರಣ ಅಂತ ಪರಿಗಣಿಸಬೇಕಂತ 33,000 ಹೆಕ್ಟೇರ್ಗೆ ನಾವು ಈಗಾಗಲೇ ಒಂದು ಪ್ರಸ್ತಾವನೆಯನ್ನು ಕೂಡ ಸರ್ಕಾರಕ್ಕೆ ನಾವು ಕಳಿಸಿದೀವಿ. ಮಾನ್ಯ ಶಾಸಕರು ಹಾಗೂ ಮಾನ್ಯ ಸಚಿವರು ಎಲ್ಲರ ಗಮನದಲ್ಲಿಯೂ ಇದೆ. ಹಾಗಾಗಿ ಸರ್ಕಾರ ಗಮನಕ್ಕೆ ತಂದು ಎಲ್ಲ ರೈತರಿಗೆ ಕೂಡ, ಅರ್ಹ ರೈತರಿಗೆ ಒಂದು ಪರಿಹಾರ ಧನ ಮುಟ್ಟುವ ರೀತಿಯಲ್ಲಿ ಎಲ್ಲಾ ಪ್ರಯತ್ನಗಳನ್ನು ಜಿಲ್ಲಾಡಳಿತ ವತಿಯಿಂದಲೂ ಮತ್ತೆ ಸರ್ಕಾರದ ವತಿಯಿಂದಲೂ ಮಾಡ್ತಾ ಮಾಡ್ತಾ ಇದ್ದೀವಿ ಎಂಬುದು ಕೂಡ ಈ ಒಂದು ವಿವಿಧ ಇಲಾಖೆಗಳಲ್ಲಿ ಕೆಲಸ ಮಾಡುವ ಎಲ್ಲ ಅಧಿಕಾರಿ ಬಾಂಧವರು ದಯಮಾಡಿ ಈ ಒಂದು ಅರ್ಜಿಗಳು ಏನು ಜನತಾ ದರ್ಶನದಲ್ಲಿ ನಮಗೆ ಸ್ವೀಕೃತವಾಗ್ತಾ ಇದೆ, ಅದನ್ನು ಕಾಲಮಿತಿ ಒಳಗಡೆ ಅರ್ಥಪೂರ್ಣವಾಗಿ ಅದನ್ನು ಕಾನೂನು ಪ್ರಕಾರ ಅದನ್ನು ನೀವು ನೋಡಿ ಬಗೆಹರಿಸಬೇಕು. ಯಾವುದೇ ಅದರಲ್ಲಿ ನಿರ್ಲಕ್ಷ್ಯ ತೋರಿಸಬಾರದು ಎಂದು ಕೂಡ ಈ ಒಂದು ಸಭೆ ಮೂಲಕ ತಮ್ಮ ಎಲ್ಲರಿಗೂ ಕೂಡ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇದು ಮತ್ತೊಮ್ಮೆ ನೆಕ್ಸ್ಟ್ ಜನತಾ ದರ್ಶನದಲ್ಲಿ ಇವತ್ತು ಬಂದಿರುವ ಅರ್ಜಿ ಯಾವುದೂ ಕೂಡ ನಮಗೆ ಸರಿಯಾದ ಪರಿಹಾರ ನಮಗೆ ಸಿಗ್ಲಿಲ್ಲ ಅಂತ ಯಾವ ರೈತರಾಗ್ಲಿ, ಯಾವ ಸಾರ್ವಜನಿಕರಾಗ್ಲಿ ನಮ್ಮ ಹತ್ರ ಮತ್ತೆ ಅರ್ಜಿ ಸಲ್ಲಿಸುವುದು ಹಾಗೂ ಜಿಲ್ಲಾ ಮಟ್ಟಕ್ಕೆ ಬರುವಂತ ಪ್ರಸಂಗ ಆಗಬಾರದು. ಅದೇ ರೀತಿಯಲ್ಲಿ ಈ ಒಂದು ಮುಂದಿನ ತಿಂಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಕೂಡ ಒಂದು ರಾಜ್ಯ ಮಟ್ಟದಲ್ಲಿ ಜನತಾ ಸ್ಪಂದನ, ಜನತಾ ದರ್ಶನ ಕಾರ್ಯಕ್ರಮ ನಡೆಯಬಹುದು. ಆ ಒಂದು ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇರುವ ಎಲ್ಲ ಸಮಸ್ಯೆಗಳು ಕೂಡ ನಮ್ಮ ಜಿಲ್ಲಾ ಹಂತದಲ್ಲಿನೇ ಅದನ್ನು ಬಗೆಹರಿಸುವ ಎಲ್ಲ ರೀತಿಯ ಪ್ರಯತ್ನಗಳು, ಎಲ್ಲ ಕೆಲಸ ಎಂಬುದು ನಮ್ಮ ದೇವರ ಕೆಲಸಕ್ಕೆ ಸಮಾನ. ಹಾಗಾಗಿ ನಮಗೆ ಆ ಒಂದು ಅವಕಾಶ ಸಿಕ್ಕಿದೆ. ಇಡೀ ಪಾಪ್ಯುಲೇಷನ್ ಅಲ್ಲಿ 1ರಿಂದ ಶೇಕಡ 2 ಅಷ್ಟೇ ಸರ್ಕಾರಿ ನೌಕರರಿದ್ದಾರೆ. ಸೊ ಒಂದು 1ರಿಂದ 2 ಶೇಕಡ ಅಷ್ಟು ಜನ ನಾವು ಉಳಿದ 98% ಜನರ ಸಮಸ್ಯೆಗಳನ್ನು ಬಗೆಹರಿಸುವ ದೊಡ್ಡ ಒಂದು ಜವಾಬ್ದಾರಿ, ದೊಡ್ಡ ಅವಕಾಶ ನಮಗೆ ದೇವರು ಕೊಟ್ಟಿದ್ದಾರೆ. ಆ ಒಂದು ಅವಕಾಶವನ್ನು ನಾವು ಆ ಒಂದು ಜನಕ್ಕೆ ಉಪಯೋಗ ಆಗುವಂತ ರೀತಿಯಲ್ಲಿ ಅದನ್ನು ನಾವು ಕೆಲಸ ಮಾಡಬೇಕು, ನಿಷ್ಠೆಯಿಂದ ಕೆಲಸ ಮಾಡಬೇಕು. ಯಾವುದೇ ಒಂದು ಜನಕ್ಕೆ ಅಡೆತಡೆ ಆಗಲಿ ಎಲ್ಲಿ ಇಲ್ಲಿ ಓಡಾಡಂಗೆ ನಾವು ಅವರಿಗೆ ಸುಮುಖವಾಗಿ ಸರ್ಕಾರದ ಎಲ್ಲ ಯೋಜನೆಗಳನ್ನು ಕೂಡ ಸರಳವಾಗಿ ಅವರ ಮನೆ ಬಾಗಿಲಿಗೆ ಮುಟ್ಟುವಂತ ವ್ಯವಸ್ಥೆಯನ್ನು ಗುರಿಯನ್ನು ಇಟ್ಕೊಂಡು ಎಲ್ಲ ಅಧಿಕಾರಿಗಳು ಕೆಲಸ ಮಾಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಕೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಧನ್ಯವಾದಗಳು. ಜೈ.